ಎರಡ್ ಸಾವಿರದ ಇಪ್ಪತ್ತೈದು ಶನಿವಾರ ಸ್ವತಂತ್ರ ದಿನಾಚರಣೆಯ ಆಚರಣೆಯ ಅಂಗವಾಗಿ ಚಿಂತಾಮಣಿಯಲ್ಲಿ ಹಿರಿಯ ಹಿರಿಯರಿಗಾಗಿ ವಿವಿಧ ಸ್ಪರ್ಧೆಗಳು, ಈ ಒಂದು ಕ್ರೀಡೆಯ ಒಂದು ಸ್ಪರ್ಧೆಗಳನ್ನು ಅಮರ್ ಅವರು ಮತ್ತು Y B Ashwathnarayan Babu, H N Mahesh ಮತ್ತು ಅವರ ಸ್ನೇಹಿತರು M C S ಅಭಿಮಾನಿ ಬಳಗ ಅಂಥೇಳಿ ಈ ಒಂದು ಹೆಸರಿನಲ್ಲಿ ಅವರು ನಿಯೋಜಿಸಿದ್ದಾರೆ. ಆ ಒಂದು ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಕ್ರೀಡೆಯಲ್ಲಿ ಎಲ್ಲ ಹಿರಿಯ ನಾಗರಿಕರು, ಅರವತ್ತು ವರ್ಷಕ್ಕೆ ಮೇಲ್ಪಟ್ಟಿರ್ತಕ್ಕಂಥ ಹಿರಿಯ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಚಿಂತಾಮಣಿ ತಾಲೂಕಿನಲ್ಲಿ ಈ ಒಂದು ಕ್ರೀಡೆಗಳಲ್ಲಿ ಭಾಗವಹಿಸಿ ಒಂದು ಉತ್ಸಾಹದಿಂದ ಈ ವ- ಆ ಒಂದು ವಯಸ್ಸಿನಲ್ಲಿ ಆ, ನಾವು ಇನ್ನ ಆ, ನಮಗೆ ದೇವರು ಆಯುರ್ ಆರೋ- ಆರೋಗ್ಯ ಎಲ್ಲ ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನು ಸಾಬೀತು ಮಾಡುವಂಥದ್ದಕ್ಕೊಂದು ಅವರಲ್ಲಿ ಅವಕಾಶ ಇದೆ. ಕಳೆದ ವರ್ಷ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಅದರಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಚಿಂತಾಮಣಿಯ ಜನತೆ ಈ ಒಂದು ಆ, ಕ್ರೀಡಾಕೂಟದಲ್ಲಿ ಒಂಬತ್ತನೇ ತಾರೀಕು ಬರ್ತ ಬರ್ತಕ್ಕಂಥ ತಿಂಗಳ ಒಂಬತ್ತನೇ ತಾರೀಕು ಭಾಗವಹಿಸಿ ಈ ಒಂದು ಕ್ರೀಡಾಕೂಟವನ್ನು ಯಶಸ್ವಿ ಮಾಡಬೇಕಾಗಿ ನಾನು ತಮ್ಮೆಲ್ಲರಲ್ಲೂ ವಿನಯಪೂರ್ವಕವಾಗಿ ಕೇಳ್ಕೊಳ್ತೇನೆ.